ನಮಸ್ಕಾರ ವೀಕ್ಷಕರೇ, ಭಾರತದ ಲೋಕಸಭೆಯಲ್ಲಿ ಈ ಬಾರಿ ಕಾಂಪಿಟೇಷನ್ ಇರೋದು ಎನ್ ಡಿ ಎ ಹಾಗೂ ಇಂಡಿ ಒಕ್ಕೂಟದ ನಡುವೆ. ಎನ್ ಡಿ ಎ ಪರ ಯಾರಿದ್ದಾರೆ, ಇಂಡಿ ಒಕ್ಕೂಟದಲ್ಲಿ ಯಾರ್ಯಾರಿದ್ದಾರೆ ಅನ್ನೋದೆಲ್ಲ ಪ್ರತಿಯೊಬ್ಬರಿಗೂ ಗೊತ್ತಿರೋ ವಿಚಾರವೇ. ಪ್ರಧಾನಿ ಮೋದಿ ನೇತೃತ್ವದ ಎನ್ ಡಿ ಎ ಗೆಲ್ಲೋದು ಬಹುತೇಕ ಖಚಿತ ಆಗಿರೋದ್ರಿಂದ ಭಾರತದಲ್ಲಿರೋ ಬಹುತೇಕ ಸಣ್ಣ ಪುಟ್ಟ ಪಕ್ಷಗಳು ಎನ್ ಡಿ ಎಗೆ ಬೆಂಬಲವನ್ನ ಸೂಚಿಸಿವೆ. ಪ್ರಧಾನಿ ಮೋದಿಯ ಬದ್ಧ ವೈರಿಗಳು, ಬಿಜೆಪಿಯ ಬದ್ಧ ವೈರಿಗಳು ಒಂದೆಡೆ ಸೇರಿದ್ದಾರೆ. ಭಾರತದೊಳಗೆ ಕುಳಿತು ಬಲಾಬಲ ನೋಡ್ತಾ ಹೋದ್ರೆ ಸದ್ಯಕ್ಕಂತೂ ಎನ್ ಡಿ ಎ ಸ್ಟ್ರಾಂಗ್ ಅನ್ನೋದನ್ನ ಯಾರು ಬೇಕಾದ್ರೂ ಹೇಳ್ಬೋದು. ಆದ್ರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈ ಪ್ರಶ್ನೆ ಕೇಳಿದ್ರೆ ಉತ್ತರಿಸೋದು ಅಷ್ಟು ಈಸಿ ಅಲ್ಲ. ಹೌದು, ಗ್ಲೋಬಲ್ ಲೆವೆಲ್ನಲ್ಲಿ ಇಂಡಿ ಒಕ್ಕೂಟಕ್ಕೆ ದೊಡ್ಡ ಮಟ್ಟದಲ್ಲಿ ಬೆಂಬಲ ಇದೆ. ಅಬ್ಬಬ್ಬಾ, ರಾಹುಲ್ ಗಾಂಧಿ ನೇತೃತ್ವಕ್ಕೆ ಹೆಚ್ಚಿನ ಭಾರತೀಯರೇ ಮಣೆ ಹಾಕ್ತಾ ಇಲ್ಲ. ಅಂಥದ್ರಲ್ಲಿ ಗ್ಲೋಬಲ್ ಲೆವೆಲ್ನಲ್ಲಿ ಹೇಗಪ್ಪ ಇಂಡಿ ಒಕ್ಕೂಟಕ್ಕೆ ಬೆಂಬಲ ಸಿಗ್ತಾ ಇರೋದು ಅಂತ ನಿಮಗೆ ಅನ್ನಿಸ್ಬೋದು. ಆಶ್ಚರ್ಯ ಆದ್ರೂ ಇದು ನಿಜವೇ. ಅಂದಹಾಗೆ ಇಲ್ಲಿ ಎರಡು ವಿಚಾರವನ್ನ ಹೇಳ್ಬೇಕಾಗತ್ತೆ. ಅದೇನಂದ್ರೆ, ಗ್ಲೋಬಲ್ ಲೆವೆಲ್ ಅಂದಾಕ್ಷಣ ಬೇರೆ ಬೇರೆ ದೇಶದಲ್ಲಿರೋ ಭಾರತೀಯರು ಇಂಡಿಗೆ ಬೆಂಬಲ ಸೂಚಿಸ್ತಾ ಇಲ್ಲ ಅನ್ನೋದು ಒಂದು, ಹಾಗೆ ವಿದೇಶಗಳಿಂದ ಬೆಂಬಲ ಸಿಗ್ತಾ ಇರೋದು ಇಂಡಿ ಒಕ್ಕೂಟ ಗೆಲ್ಲಲಿ ಅನ್ನೋ ಉದ್ದೇಶದಿಂದ ಅಲ್ಲ, ಪ್ರಧಾನಿ ಮೋದಿ ಸೋಲಲಿ ಅನ್ನೋ ಉದ್ದೇಶದಿಂದ ಅನ್ನೋದು ಎರಡನೇ ವಿಚಾರ. ಹಾಗಿದ್ರೆ ಯಾರೆಲ್ಲ ಇಂಡಿ ಒಕ್ಕೂಟಕ್ಕೆ ಬೆಂಬಲವನ್ನ ಸೂಚಿಸ್ತಾ ಇದ್ದಾರೆ, ಇಂಡಿ ನಾಯಕರಿಗೂ ವಿದೇಶಿ ಶಕ್ತಿಗಳಿಗೂ ಲಿಂಕ್ ಇರೋ ಬಗ್ಗೆ ಏನೆಲ್ಲ ಆರೋಪಗಳಿವೆ, ಪ್ರಧಾನಿ ಮೋದಿಯನ್ನ ಸೋಲಿಸೋದ್ರಿಂದ ವಿದೇಶಿಗರಿಗೆ ಲಾಭ ಏನು, ವಿದೇಶಿ ಶಕ್ತಿಗಳಿಗೆ ಲಾಭ ಆಗೋದ್ರಿಂದ ಇಂಡಿ ನಾಯಕರಿಗೆ ಸಿಗೋದೇನು, ಇದೆಲ್ಲವನ್ನ ಒನ್ ಬೈ ಒನ್ ಹೇಳ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೇ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಹೌದು, ಭಾರತ ಅನ್ನೋ ಈ ಪವಿತ್ರ ಭೂಮಿ ಮೇಲೆ ವಿದೇಶಿಗರ ಕಣ್ಣು ಇಂದು ನಿನ್ನೆಯಿಂದ ಇರೋದೇನಲ್ಲ. ಇತಿಹಾಸವನ್ನ ಕೆದಕುತ್ತಾ ಹೋದ್ರೆ ಅದೆಷ್ಟೋ ದುಷ್ಟ ಶಕ್ತಿಗಳು ಎಲ್ಲೆಲ್ಲಿಂದಲೋ ಬಂದು ನಮ್ಮ ದೇಶವನ್ನ ದೋಚಿಕೊಂಡು ಹೋಗಿವೆ. ಭಾರತದ ಮೇಲೆ ಕ್ರೌರ್ಯ ಸತತವಾಗಿ ನಡೀತಾ ಬಂದಿದ್ರು ಭಾರತ ತನ್ನ ಅಸ್ತಿತ್ವವನ್ನ ಉಳಿಸಿಕೊಂಡಿದೆ ಅಂದ್ರೆ ನಮ್ಮ ದೇಶದ ಶಕ್ತಿ ಏನು ಅನ್ನೋದನ್ನ ಅರ್ಥ ಮಾಡಿಕೊಳ್ಳಲೇಬೇಕು. ಒಂದು ದೇಶ ಹಾಳಾಗ್ಬೇಕು ಅಂದ್ರೆ ಹೊರಗಿನ ಶಕ್ತಿಗಿಂತ ಹೆಚ್ಚಾಗಿ ಒಳಗಿನ ಕುತಂತ್ರ ಇರಬೇಕು ಅನ್ನೋದನ್ನ ಹಲವು ಇತಿಹಾಸಕಾರರು ಹೇಳಿದ್ದಾರೆ. ಹಾಗೆ ಅದು ನಿಜವೂ ಕೂಡ ಹೌದು. ಈಗ ಇಂಡಿ ಒಕ್ಕೂಟದ ಮೇಲೆ ಇರೋ ಆರೋಪ ಏನಂದ್ರೆ, ರಾಜಕೀಯಕ್ಕಾಗಿ ಭಾರತವನ್ನ ಕುಗ್ಗಿಸೋದಕ್ಕೆ ಯತ್ನಿಸ್ತಾ ಇರೋ ವಿದೇಶಿ ಶಕ್ತಿಗಳ ಜೊತೆ ಕೈ ಜೋಡಿಸಿದೆ ಅನ್ನೋದು. ಅಂದಹಾಗೆ ಸುಮ್ ಸುಮ್ನೆ ಈ ಆರೋಪ ಬಂದಿಲ್ಲ. ಇತ್ತೀಚಿನ ದಿನಗಳಲ್ಲಿ ವಿದೇಶಗಳಲ್ಲಿ ಕುಳಿತು ಕೆಲ ನಾಯಕರು, ಕೆಲ ಪ್ರಮುಖರು ಕೊಡ್ತಾ ಇರೋ ಹೇಳಿಕೆಗಳೇ ಇದಕ್ಕೆಲ್ಲ ಪ್ರತ್ಯಕ್ಷ ಸಾಕ್ಷಿ. ಹಾಗಿದ್ರೆ ಪ್ರಧಾನಿ ಮೋದಿಯನ್ನ ಸೋಲಿಸೋ ಸಲುವಾಗಿ ಇಂಡಿ ಒಕ್ಕೂಟಕ್ಕೆ ಕೈ ಜೋಡಿಸ್ತಾ ಇರೋ ಪ್ರಮುಖ ದೇಶಗಳು ಯಾವುದು ಅಂತ ನೋಡಿದ್ರೆ America, China, Canada, Pakistan, Germany ಹಾಗೂ ಇನ್ನಿತರ ರಾಷ್ಟ್ರಗಳು. ಇವೆಲ್ಲವೂ ಕೈ ಜೋಡಿಸಿರೋದಕ್ಕೆ ಬಲವಾದ ಕಾರಣಗಳಿವೆ. ಅಮೆರಿಕ ಹೆಸರು ಈ ಲಿಸ್ಟ್ನಲ್ಲಿ ಇರೋದು ಅಚ್ಚರಿ ಏನಲ್ಲ ಬಿಡಿ. ದೊಡ್ಡಣ್ಣ ಅಂತ ಕರೆಸಿಕೊಂಡು ಹಿರಿ ಹಿರಿ ಹಿಗ್ಗೋ ಅಮೆರಿಕ ಯಾವ್ಯಾವ ದೇಶವನ್ನ ಹಾಳು ಮಾಡಿದೆ ಅನ್ನೋದು ಇತಿಹಾಸದ ಪುಟಗಳನ್ನ ತೆಗೆದು ನೋಡ್ತಾ ಹೋದ್ರೆ ಗೊತ್ತಾಗ್ತಾ ಹೋಗುತ್ತೆ. ಎಲ್ಲೇ ಪಂಚಾಯಿತಿ ಆದ್ರೂ ಅಲ್ಲಿ ನಾನೇ ಇರಬೇಕು ಅಂತ ಬಯಸೋ ಅಮೆರಿಕ ಎಷ್ಟೋ ಪಂಚಾಯಿತಿಗಳು ಆಗೋದಕ್ಕೆ ತಾನೇ ಕಾರಣ ಅನ್ನೋದು ಬೇರೆಯವರಿಗೆ ಗೊತ್ತಿಲ್ಲ ಅಂತ ಅನ್ಕೊಂಡಿತ್ತು. ಆದ್ರೆ ಕಾಲಕ್ರಮೇಣ ಭಾರತ ಗ್ಲೋಬಲ್ ಲೆವೆಲ್ನಲ್ಲಿ ಶೈನ್ ಆಗ್ತಾ ಇರೋದನ್ನ ಅಮೆರಿಕಕ್ಕೆ ಸಹಿಸೋಕೆ ಸಾಧ್ಯವಾಗ್ತಾ ಇಲ್ಲ.
ಅದರಲ್ಲೂ ಮೋದಿ ಪ್ರಧಾನಿಯಾದ ಬಳಿಕ ಗ್ಲೋಬಲ್ ಲೆವೆಲ್ನಲ್ಲಿ ಭಾರತಕ್ಕೆ ದೊಡ್ಡ ಮರ್ಯಾದೆ ಸಿಗ್ತಾ ಇದೆ. ಈಗ ಮೂರನೇ ಬಾರಿ ಗೆದ್ದು ಪ್ರಧಾನಿ ಆಗಿಬಿಟ್ರೆ ಪಾಪ್ಯುಲಾರಿಟಿ ಮತ್ತಷ್ಟು ಹೆಚ್ಚುತ್ತೆ. ಪ್ರಶ್ನಾತೀತ ನಾಯಕ ಆಗಿಬಿಡ್ತಾರೆ ಅನ್ನೋ ಕಾರಣಕ್ಕೆ ಮೋದಿಯನ್ನ ಸೋಲಿಸೋದಕ್ಕೆ ಪರೋಕ್ಷವಾಗಿ ಎಲ್ಲಾ ಪ್ರಯತ್ನಗಳನ್ನ ಮಾಡ್ತಾ ಇದೆ ಅಮೆರಿಕ. ಎದುರಿಗೆ ಚೆನ್ನಾಗೇ ಇದ್ರೂ ಅಲ್ಲಿಂದ ಬರೋ ಹೇಳಿಕೆಗಳೇ ಹೇಳುತ್ತವೆ ಅವರ ಮನಸ್ಥಿತಿ ಏನು ಅನ್ನೋದನ್ನ. ಇದಕ್ಕೆ ತಾಜಾ ಉದಾಹರಣೆ ಅಂದ್ರೆ ಕೇಜ್ರಿವಾಲ್ ಅರೆಸ್ಟ್. ಹೌದು, ಕೇಜ್ರಿವಾಲ್ರನ್ನ ಯಾಕೆ ಅರೆಸ್ಟ್ ಮಾಡಿದ್ದು ಅನ್ನೋದು ಪ್ರತಿಯೊಬ್ಬ ಭಾರತೀಯನಿಗೂ ಗೊತ್ತು. ಅಂದಹಾಗೆ ಇದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸುದ್ದಿಯಾಗೋ ವಿಚಾರವಂತೂ ಅಲ್ಲವೇ ಅಲ್ಲ. ಆದ್ರೂ ಕೂಡ ಕೇಜ್ರಿವಾಲ್ ಅರೆಸ್ಟ್ ಅನ್ನ ಭಾರತದ ಪ್ರಜಾಪ್ರಭುತ್ವಕ್ಕೆ ಹೋಲಿಕೆ ಮಾಡ್ತಿದೆ ಅಮೆರಿಕ ಅಂದ್ರೆ ಅದಕ್ಕೆ ಕಾರಣ ಏನಿರಬಹುದು ಅನ್ನೋದು ಈಸಿಯಾಗಿ ಗೊತ್ತಾಗುತ್ತೆ. ಇನ್ನು ಪಾಕಿಸ್ತಾನ ಹಾಗೂ ಚೀನಾ ಬಗ್ಗೆ ಸ್ಪೆಷಲ್ ಆಗಿ ಹೇಳೋ ಅಗತ್ಯವೇನೂ ಇಲ್ಲ. ಭಾರತಕ್ಕೆ ಚಿಕ್ಕ ತೊಂದರೆ ಆಗುತ್ತೆ ಅಂತ ಗೊತ್ತಾದ್ರೂ ತನು ಮನ ಧನ ಅರ್ಪಿಸಿ ಕುಕೃತ್ಯಕ್ಕೆ ಮುಂದೆ ಬಂದು ನಿಲ್ತಾ ಇದ್ದಿದ್ದೇ ಪಾಕಿಸ್ತಾನ. ಆದರೆ ಪಾಕಿಸ್ತಾನ ಗುಂಡೇಟಿಗೆ ಬಗ್ಗಲ್ಲ ಅಂತ ಗೊತ್ತಾಗ್ತಾ ಇದ್ದ ಹಾಗೆ ಆರ್ಥಿಕ ಹೊಡೆತ ಕೊಟ್ಟಿತ್ತು ಮೋದಿ ಸರ್ಕಾರ. ಸದ್ಯ ಒಂದು ಕಪ್ ಟೀ ಕೊಳ್ಳೋದಕ್ಕೂ ಕಷ್ಟದ ಪರಿಸ್ಥಿತಿಯಲ್ಲಿರೋ ಪಾಕ್ ನೇರವಾಗಿ ಏನನ್ನೂ ಮಾಡೋ ಸ್ಥಿತಿಯಲ್ಲಿಲ್ಲ. ಆದ್ರಿಂದ ಪರೋಕ್ಷವಾಗಿ ಇಂಡಿ ನಾಯಕರಿಗೆ ಬೆಂಬಲವನ್ನ ಸೂಚಿಸುವ ಮೂಲಕ ಇನ್ನೇನಾದ್ರೂ ಕೆಟ್ಟ ಕೆಲಸ ಮಾಡೋದಕ್ಕೆ ಸಾಧ್ಯವಿದೆಯಾ ಅಂತ ಕಾಯ್ತಾ ಇದೆ. ಇಂಡಿ ಒಕ್ಕೂಟಕ್ಕೂ ಪಾಕ್ಗೂ ಸಂಬಂಧ ಇದೆ ಅನ್ನೋ ಅನುಮಾನಕ್ಕೆ ದಾರಿ ಮಾಡಿಕೊಟ್ಟಿರೋದು ಇತ್ತೀಚೆಗೆ ರಿಲೀಸ್ ಆಗಿರೋ ಎಲೆಕ್ಟೋರಲ್ ಬಾಂಡ್ ವರದಿ. ಅದರಲ್ಲಿ ಪಾಕ್ನಿಂದ ಕಾಂಗ್ರೆಸ್ಗೆ ಹಣ ಬಂದಿದೆ ಅನ್ನೋದು ದೊಡ್ಡ ಮಟ್ಟದಲ್ಲಿ ಚರ್ಚೆಯಾಗಿತ್ತು. ಇನ್ನು ಭಾರತದ ಏಳಿಗೆಯನ್ನ ಸಹಿಸಲಾಗದೆ ಗಡಿಯಲ್ಲೂ ಕಿತಾಪತಿ ಮಾಡಲಾಗದ ಪರಿಸ್ಥಿತಿಗೆ ಬಂದಿರೋ ಚೀನಾ ಜೊತೆಗೆ ಆಗಾಗ ರಾಹುಲ್ ಗಾಂಧಿ ಮೀಟಿಂಗ್ ನಡೀತಾ ಇರುತ್ತೆ ಅನ್ನೋದು ಮಾಧ್ಯಮದಲ್ಲಿ ಸಾಕಷ್ಟು ಸಲ ವರದಿಯಾಗಿದೆ. ಅರ್ಥಾತ್ ಮೋದಿಯನ್ನ ಸೋಲಿಸೋದಕ್ಕೆ ಇಂಡಿ ಒಕ್ಕೂಟಕ್ಕೆ ಚೀನಾ ಬೆಂಬಲಿಸುತ್ತೆ ಅಂತ ಹೇಳಲಾಗುತ್ತೆ. ಇನ್ನು ಕೆನಡಾ ವಿಚಾರಕ್ಕೆ ಬಂದ್ರೆ ಪ್ರಧಾನಿ ಜಸ್ಟಿನ್ ಟ್ರಾಡೋ ಭಾರತದ ವಿರುದ್ಧ, ಅದರಲ್ಲೂ ಮೋದಿ ವಿರುದ್ಧ ಸ್ಟೇಟ್ಮೆಂಟ್ ನೀಡೋದು ಹೊಸತೇನಲ್ಲ. ಖಲಿಸ್ತಾನಿ ಉಗ್ರರ ಹತ್ಯೆ ಬಳಿಕ ಮೋದಿ ಸರ್ಕಾರದ ವಿರುದ್ಧ ಆರೋಪ ಹೊರಿಸಿದ್ದ ಟ್ರಾಡೋಗೆ ವಿಶ್ವ ಮಟ್ಟದಲ್ಲಿ ತೀವ್ರ ಮುಖಭಂಗ ಎದುರಾಗಿತ್ತು. ಆ ಘಟನೆ ಬಳಿಕ ಭಾರತ ಹಾಗೂ ಕೆನಡಾ ನಡುವೆ ಹದಗೆಟ್ಟ ಸಂಬಂಧ ಇನ್ನೂ ಸರಿ ಹೋಗಿಲ್ಲ. ಒಂದಲ್ಲ ಒಂದು ಸ್ಟೇಟ್ಮೆಂಟ್ ನೀಡೋ ಮೂಲಕ ವಿಶ್ವ ಮಟ್ಟದಲ್ಲಿ ಭಾರತವನ್ನ ಕೆಟ್ಟದಾಗಿ ಬಿಂಬಿಸೋದಕ್ಕೆ ಸದಾ ಸಿದ್ಧರಿರೋ ಟ್ರಾಡೋ ಮೋದಿ ಮತ್ತೆ ಪ್ರಧಾನಿ ಆಗ್ಬಾರ್ದು ಅನ್ನೋದನ್ನ ಬಯಸ್ತಾ ಇದ್ದಾರೆ. ರೈತರ ಹೆಸರಲ್ಲಿ ನಡೆದ ನಕಲಿ ಹೋರಾಟದ ಹಿಂದಿನ ಟೂಲ್ ಕಿಟ್ನಲ್ಲಿ ಕೆನಡಾ ಹಸ್ತಕ್ಷೇಪ ಇತ್ತು ಅನ್ನೋ ಬಗ್ಗೆ ಬಲವಾದ ಆರೋಪವಿದೆ. ಆದ್ರಿಂದ ಪರೋಕ್ಷವಾಗಿ ಕೆನಡಾ ಬೆಂಬಲ ಕೂಡ ಇಂಡಿ ಒಕ್ಕೂಟಕ್ಕಿದೆ ಅನ್ನೋದು ಹಲವರ ಅಭಿಪ್ರಾಯ. ವಿದೇಶಿ ನಾಯಕರ ಪಾತ್ರ ಒಂದು ಕಡೆ ಆದ್ರೆ ಇದೆಲ್ಲದಕ್ಕಿಂತ ಹೆಚ್ಚಾಗಿ ಪ್ರಧಾನಿ ಮೋದಿ ವಿರುದ್ಧ ಸದಾ ನಿಲ್ಲೋದು ವಿದೇಶಿ ಮಾಧ್ಯಮಗಳು. ಹೌದು, ಸ್ವಾತಂತ್ರ್ಯದ ಬಳಿಕ ಭಾರತವನ್ನ ಒಂದಲ್ಲ ಒಂದು ಕಾರಣದಿಂದ ವಿಶ್ವಮಟ್ಟದಲ್ಲಿ ಕೆಟ್ಟ ರೀತಿಯಲ್ಲಿ ಬಿಂಬಿಸೋ ಪ್ರಯತ್ನಗಳು ನಡೀತಾನೇ ಇವೆ. ಈ ವರ್ಷವೇ ತೆಗೆದುಕೊಂಡ್ರೂ ರಾಮ ಮಂದಿರ ಉದ್ಘಾಟನೆಯನ್ನ ವಿದೇಶಿ ಪತ್ರಿಕೆಗಳು ಹೇಗೆಲ್ಲ ಪ್ರೆಸೆಂಟ್ ಮಾಡಿದ್ವು ಅನ್ನೋದನ್ನ ಈಗಲೂ ಗೂಗಲ್ ಸರ್ಚ್ ಮಾಡಿ ನೋಡಬಹುದು. ನೇರ ನೇರವಾಗಿ ರಾಮ ಮಂದಿರದಿಂದ ಬಿಜೆಪಿ ಗೆಲ್ಲೋಕೆ ಹೊರಟಿದೆ ಅಂತ ಹೇಳಿದ್ವು ವಿದೇಶಿ ಮಾಧ್ಯಮಗಳು. ಇನ್ನು ಕೆಲ ಮಾಧ್ಯಮಗಳು ಮಸೀದಿಯನ್ನ ಒಡೆದು ರಾಮ ಮಂದಿರವನ್ನ ಕಟ್ಟಿದ್ರು ಅಂತ ಹೇಳಿದ್ರು. ಆದ್ರೆ ಮಸೀದಿಗೂ ಮುನ್ನ ಅಲ್ಲಿ ಏನಿತ್ತು, ಸುಪ್ರೀಂ ಕೋರ್ಟ್ ತೀರ್ಪು ಏನು ಹೇಳಿತ್ತು, ಆ ಜಾಗ ವಿವಾದ ಆಗಿದ್ ಯಾಕೆ ಅನ್ನೋದನ್ನ ಹೇಳದೆ ಜನರ ದಿಕ್ಕನ್ನ ತಪ್ಪಿಸೋ ಕೆಲಸ ಮಾಡಿದ್ವು.
ರಾಮ ಮಂದಿರ ಉದ್ಘಾಟನೆ ಸಮಯದಲ್ಲಿ ಮಂದಿರದ ಬಗ್ಗೆ ಅಸಮಾಧಾನ ಹೊರಹಾಕಿದ್ದು ಇಬ್ಬರೇ. ಒಂದು ಇಂಡಿ ಒಕ್ಕೂಟ, ಇನ್ನೊಂದು ವಿದೇಶಿ ಮಾಧ್ಯಮಗಳು. ಆದ್ರಿಂದ ವಿದೇಶಿ ಮಾಧ್ಯಮಗಳ ಬೆಂಬಲವೂ ಇಂಡಿ ಒಕ್ಕೂಟಕ್ಕೆ ಇದೆ ಅನ್ನೋದು ಒಂದರ್ಥದಲ್ಲಿ ಸಾಬೀತಾಗಿತ್ತು. ಹಾಗಂದ ಮಾತ್ರಕ್ಕೆ ಭಾರತಕ್ಕೆ ವಿದೇಶಗಳಿಂದ ಬೆಂಬಲವೇ ಇಲ್ಲ ಅಂತೇನಲ್ಲ. ಪ್ರಪಂಚದಲ್ಲೇ ಬಲಿಷ್ಠ ರಾಷ್ಟ್ರಗಳಲ್ಲಿ ಒಂದಾಗಿರೋ ರಷ್ಯಾ, ಇಸ್ರೇಲ್, ಯುರೋಪ್, ಗಲ್ಫ್ ರಾಷ್ಟ್ರಗಳು ಅಷ್ಟೇ ಯಾಕೆ ಉಕ್ರೇನ್ ಬೆಂಬಲವೂ ಭಾರತಕ್ಕಿದೆ. ಯುದ್ಧದ ಸಮಯದಲ್ಲಿ ಭಾರತ ತಮ್ಮ ಬೆನ್ನಿಗೆ ನಿಲ್ಲಲಿಲ್ಲ ಅಂತ ಉಕ್ರೇನ್ ಅಸಮಾಧಾನವನ್ನ ವ್ಯಕ್ತಪಡಿಸಿತ್ತು. ಆದ್ರೆ ಇಂದು ಅದೇ ಉಕ್ರೇನ್ ವಿದೇಶಾಂಗ ಸಚಿವರು ಭಾರತದ ನಾಯಕತ್ವ ಇದ್ದರೆ ಮಾತ್ರ ಎಷ್ಟೋ ರಾಷ್ಟ್ರಗಳು ಸುರಕ್ಷಿತವಾಗಿರ್ತೀವಿ ಅನ್ನೋ ಭಾವನೆಯನ್ನ ಹೊರಹಾಕ್ತಾ ಇವೆ. ಯುದ್ಧದ ಸಮಯದಲ್ಲಿ ಹಲವು ದೇಶಗಳು ಪ್ರಚೋದಿಸೋ ಕೆಲಸವನ್ನ ಮಾಡಿದರೆ ಪ್ರಧಾನಿ ಮೋದಿ ಹೇಳಿದ್ದು ಇದು ಯುದ್ಧದ ಜಮಾನ ಅಲ್ಲ, ಶಾಂತಿಯನ್ನ ಕಾಪಾಡಬೇಕು ಅಂತ. ಆದ್ರಿಂದ ಅಪಾಯವನ್ನ ತಡೆಯುವಲ್ಲಿ ಪ್ರಧಾನಿ ಮೋದಿ ಪಾತ್ರ ದೊಡ್ಡದು ಅನ್ನೋ ಅಭಿಪ್ರಾಯವನ್ನ ಹೊರಹಾಕಿದ್ದಾರೆ. ಈಗ ಎಲ್ಲರಲ್ಲಿರೋ ಪ್ರಶ್ನೆ ಏನಂದ್ರೆ, ವಿದೇಶಗಳೇನೋ ಭಾರತವನ್ನ ಮಣಿಸೋಕೆ ನೋಡೋದ್ರಲ್ಲಿ ಅರ್ಥವಿದೆ, ಆದ್ರೆ ಭಾರತದ ಅನ್ನವನ್ನ ತಿನ್ನುವವರು ಯಾಕೆ ಅದನ್ನ ಬೆಂಬಲಿಸಬೇಕು ಅಂತ. ಅದಕ್ಕೆ ಸ್ಪಷ್ಟವಾದ ಉತ್ತರವನ್ನ ಆರೋಪ ಹೊತ್ತವರೇ ನೀಡಬೇಕಾಗತ್ತೆ. ಯಾಕಂದ್ರೆ ಅಧಿಕಾರ ಇವತ್ತು ಇರುತ್ತೆ, ನಾಳೆ ಹೋಗುತ್ತೆ. ಹೇಗಾದ್ರೂ ಪರವಾಗಿಲ್ಲ, ನಮ್ಮವರು ಹಾಳಾಗಿ ಹೋದ್ರೂ ಪರವಾಗಿಲ್ಲ, ನನಗೆ ಮಾತ್ರ ದುಡ್ಡು ಬೇಕು, ಅಧಿಕಾರ ಬೇಕು ಅನ್ನೋ ಮನಸ್ಥಿತಿ ಇದ್ರೆ ಏನೂ ಮಾಡೋದಕ್ಕೆ ಸಾಧ್ಯವಿಲ್ಲ ಅನ್ನೋದು ವಾಸ್ತವ. ಇದಿಷ್ಟೇ ಅಲ್ಲದೆ ರಾಹುಲ್ ಗಾಂಧಿ ವಿದೇಶಗಳಿಗೆ ಹೋದಾಗ ಭಾರತದ ಆಂತರಿಕ ವಿಚಾರಗಳ ಬಗ್ಗೆ ಏನೆಲ್ಲಾ ಹೇಳಿಕೆ ಕೊಟ್ಟಿದ್ರು ಅನ್ನೋದು ಕೂಡ ಕಣ್ಮುಂದೆಯೇ ಇದೆ. ಇದೆಲ್ಲ ಉದಾಹರಣೆ ಕಣ್ಮುಂದೆ ಇರೋದ್ರಿಂದಲೇ ಇಂಡಿ ಒಕ್ಕೂಟಕ್ಕೆ ವಿದೇಶಿ ಬೆಂಬಲ ಇದೆ ಅನ್ನೋ ವಿಚಾರ ಮುನ್ನೆಲೆಗೆ ಬರ್ತಾ ಇರೋದು. ಒಟ್ನಲ್ಲಿ ಯಾವ ರಾಜಕೀಯ ಪಕ್ಷ ಗೆಲ್ಲುತ್ತೋ ಬಿಡುತ್ತೋ ಗೊತ್ತಿಲ್ಲ, ಆದ್ರೆ ಗೆದ್ದವರಿಗೂ ಸೋತವರಿಗೂ ಅನ್ನ ನೀಡ್ತಾ ಇರೋದು ಭಾರತವೇ ಅನ್ನೋದನ್ನ ಪ್ರತಿಯೊಬ್ಬರು ಗಮನದಲ್ಲಿ ಇಟ್ಕೊಳ್ಬೇಕಾಗತ್ತೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.